ಗೋವಿಂದ
ಓ ಬಲಿಪುನದಲ್ಲ ಬಲಿಪುನದಲ್ಲ ಅಡಿಡ್ ಏತುಂಡ್ಯ ಉಂಡೇತಿ ಅಡಿಟ್ ಅಡಿಟ್ ಉಂಡೇತು ಪೋಯಿನ ಅಡಿಟ್ ಪೋಯಿನ
ಗೋವಿಂದ ಹರಿ ಗೋವಿಂದ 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 ಗೋವಿಂದ
ಇದು Donthila ಸುಬ್ರಹ್ಮಣ್ಯ ವಿಷ್ಣುಮೂರ್ತಿ ದೇವರ ಸನ್ನಿಧಿ. ಬಹಳ ಜನ ಸೇರಿದ್ದಾರೆ, ತುಂಬ ವಾಹನಗಳು ಇವೆ. ನಮ್ಮ ಮೂಲ ಗರ್ಭಗುಡಿಯ ಒಂದು ಒಳ ಅನ್ವೇಷಣೆಗೆ ನಮ್ಮ ಸತೀಶರು ಉಳಿದಂತೆ ಕೆಲವರು ಒಳನುಗ್ಗಿದ್ದಾರೆ. ಆಚೆ ದೊಡ್ಡ ಹಿಟಾಚಿ ಬಂದಿದೆ, ಏನೋ ಕೆಲಸ ಕಾರ್ಯಗಳು ನಡೆಯುತ್ತಾ ಇವೆ. ಮರದ ಬುಡದಲ್ಲಿಯೂ ಅಷ್ಟು ಜನ ಸೇರಿದ್ದಾರೆ. ಇಂಜಿನಿಯರ್ ಚಂದ್ರಹಾಸ ಕೂಡ ಅಲ್ಲಿದ್ದಾರೆ. ಬಹುಶಃ ಈ ಒಂದು ಕಾರ್ಯವನ್ನು ನೋಡಲಿಕ್ಕೆ ಬಹಳ ಸ್ಪಂದನ ಆಗ್ತಾ ಇದೆ. ಕೆಲವೇ ಕ್ಷಣದಲ್ಲಿ ಅದರ ಹೆಸರೇನನ್ನ ಯಂತ್ರದ್ದು?
ಅದು ಇದು ಪರಶುರಾಮ ಸುಭಾಷ್ ಅಣ್ಣ.
ಹಾಂ ಹಾಂ ಪರಶುರಾಮ ಕ್ರೇನ್ ಈಗಾಗಲೇ ಬಂದಿದೆ. ಅದರಲ್ಲಿ ನಮ್ಮ ಗರ್ಭಗುಡಿಯ ಒಳಗಿರತಕ್ಕಂತಹ ಶಾಸನ ಕಲ್ಲು ಬಹಳ ಭಾರವಾಗಿದೆ. ಅದಕ್ಕೆ ಹಗ್ಗ ಎಲ್ಲ ಹಾಕಿ ಹಗ್ಗವನ್ನು ಸುತ್ತಿ ಅದನ್ನು ಮೇಲಕ್ಕೆ ಎಳೆಯುವಂತಹ ಒಂದು ಕಾರ್ಯಕ್ರಮ ಮುಂದೆ ನಡೀಲಿಕ್ಕಿದೆ. ಶ್ರೀ ಭಗವಂತ ನಮಗೆ ಎಲ್ಲ ವಿಧದಲ್ಲಿಯೂ ಕೂಡ ಆಶೀರ್ವದಿಸಲಿ ಎಂದು ನಾವು ಪ್ರಾರ್ಥಿಸ್ತಾ ಇದ್ದೇವೆ. ಪದ್ದಣ್ಣವರೇ, ಈಗ ನೀವು ಅರ್ಚಕರಾಗಿ ಇಲ್ಲಿಗೆ ಬಂದಾಗ ಮತ್ತು ಈಗ ಈಗ ನೋಡ್ತಾ ಇದ್ದೀರಲ್ಲ, ಅಲ್ಲಿಯ ತನಕದ ಮೊನ್ನೆ ನಾವು ಏನು ಬ್ರಹ್ಮಕಲಶ ಇಲ್ಲಿ ಮಾಡಿದ್ದೇವ, ಅಲ್ಲಿಯ ತನಕದ ಒಂದು ಬದಲಾವಣೆಗಳನ್ನು ಸ್ವಲ್ಪ ಹೇಳಿ. ಪಾಣಿಪೀಠ ಮತ್ತು ಅದು ಏನು ಶಿಲಾಶಾಸನ ಇದರ ಬಗ್ಗೆ.
ಶಾಸನ ಹಾಗೆ ಇತ್ತು, ಆದರೆ ಅದರ ಎತ್ತರದಲ್ಲಿತ್ತು ಸ್ವಲ್ಪ, ತನ್ನಿಂತಾನೆ ಅಡಿಗೆ ಹೋಯಿತು.
ಹಾ, ಹಾ, ಎತ್ತರ ಅಂದರೆ ಎಂಥದ್ರಲ್ಲಿ ಕೂತ್ಕೊಂಡಿತ್ತದು?
ಇಲ್ಲ ಇಲ್ಲ, ಅದೇ ಈ ಪೀಠದ ಒಳಗೆ ಸೆರೆ ಅದು.
ಹಾ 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 ಆ ಪೀಠಕ್ಕೆ ಏನು ಕರೀತಾರೆ?
ಇದು ಒತ್ತಿ ಇಟ್ಟದ್ದು ಕಲ್ಲು ಪೀಠಕ್ಕೆ, ಅದು ಪಾಣಿಪೀಠಕ್ಕೆ, ಪಾಣಿಪೀಠವೇ ಅದು ಜೊತೆ ಮಾಡಿ ಇಟ್ಟದ್ದು.
ಪಾಣಿಪೀಠ. ಹಾ ಹಾ
ಅದರ ಮಧ್ಯದಲ್ಲಿ ಕೆಳಗಿನವರೆಗೆ ಮಣ್ಣೇ ಇರುವುದು.
ಹಾ
ಅದು ತನ್ನಿಂದಾನೆ ಸುಮಾರು ವರ್ಷಗಳ ಕಾಲ ಕೆಳಗೆ ಹೋಯ್ತು.
ಹಾಂ
ಈಗ ಒಂದು ಅಡಿ ಮೇಲೆ ಇದೆ ಅಷ್ಟೇ.
ಹಾಂ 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 ಅದು ಅದೇನೋ ಓರೆ ಆಗಿತ್ತು ಅಂತ ಹೇಳಿದರೆ ಅದು ಯಾವ ಸಮಯ?
ಮೊದಲು ನಾಲ್ಕು ಮೂರು ಅಡಿ ಇತ್ತು. ಇಲ್ಲ, ಅದೇ ಓರೆ ಅಂದರೆ
ಶಿಲಾಶಾಸನದ ಕಲ್ಲು ಓರೆ ಆಗಲಿಕ್ಕೆ ಶುರುವಾಯಿತು, ಅಡಿಗೆ ಹೋಯಿತು.
ಓರೆ ಆಗಿ ಅಡಿಗೆ ಹೋಯ್ತು, ಕೆಳಗೆ ಹೋಯ್ತು.
ಹಾಂ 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 ಈಗ ಪಾಣಿಪೀಠಕ್ಕಿಂತಲೂ ಅಡಿಯಲ್ಲಿ ಉಂಟದು.
ಅಲ್ಲಿ ಮೇಲೆ ಒಂದು ಅಡಿ ಇದೆ, ಒಂದು ಅಡಿ ಇದೆ.
ಹಾಂ ಹಾಂ ಹಾಂ
ಈ ಸಾಧಾರಣ ಮೂರು ನಾಲ್ಕು ಅಡಿ ಎತ್ತರ ಇದೆ.
ಹಾಂ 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 ಓ, ತುಂಬ ಭಾರ ಇರ್ಬೋದಲ್ಲ ಅದು.
ಶಿಲಾಶಾಸನ ಭಾರ ಭಾರ ಇದೆ, ಒಂದು ನಾಲ್ಕು ಜನಕ್ಕೆ ಎತ್ತಲಿಕ್ಕೆ ಏನಾಗುದಿಲ್ಲ.
ಹಾಂ ಹಾಂ ಶ್ರೀಧರಣ್ಣ, ಈಗ ನೀವಲ್ಲಿ ಏನೋ ಎಣುಕ್ತಾ ಇದ್ದೀರಿ, ನೋಡ್ತಾ ಇದ್ದೀರಲ್ಲ, ಅಲ್ಲಿ ಒಂದು ಸ್ವಲ್ಪ ವರ್ಣನೆ ಮಾಡಿ, ಹೇಗಿದೆ ಅಲ್ಲಿ ವಾತಾವರಣ ಈಗ?
ಅಲ್ಲಿ ಶಾಸನ ಕಲ್ಲು ಕಾಣ್ತದೆ.
ಹಾಂ, ಈಗ ಕಾಣ್ತಾ ಉಂಟಾ ಶಾಸ?
ಕಾಣ್ತದೆ, ಅದು ಮೊದಲು ಕಾಣ್ತಿತ್ತು.
ಅಲ್ಲ, ಈಗ
ಈಗ ಇಲ್ಲ, ಇನ್ನು ತೆಗಿಬೇಕಷ್ಟೆ.
ಇನ್ನು ತೆಗಿಬೇಕಷ್ಟೇ. ಪಾಣಿಪೀಠ ಈಗ ತೆಗ್ದಾಯ್ತಾ?
ಇಲ್ಲ, ತೆಗಿತಾ ಇದ್ದಾರೆ.
ತೆಗಿತಾ ಇದ್ದಾರೆ. ಅದು ಹೇಗೆ ಅದನ್ನು ತೆಗಿಲಿಕ್ಕೆ ಎಂಥದ್ದು ಶಬ್ದ ಕೇಳ್ತಾ ಉಂಟು?
ಅದು ಇದು ಡ್ರಿಲ್ ಮಾಡುವ ಮಿಷನ್
ಡ್ರಿಲ್ಲಿಂಗ್ ಮಾಡಿ. ಯಾಕೆ ಡ್ರಿಲ್ಲಿಂಗ್ ಮಾಡಬೇಕು? ಹಾಗೆ ಪಿಕಾಸ್ನಲ್ಲಿ ಬರುವುದಿಲ್ವ ಅದು?
ಸ್ಟ್ರಾಂಗ್ ಬಾರಿ.
ಭಾರಿ ಸ್ಟ್ರಾಂಗ್ ಇದೆ. ಹಾಂ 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 ಆ ನಂತರ ಈಗ ಪಾಣಿಪೀಠದ ಭಾಗವನ್ನು ತೆಗೆದ ನಂತರ ನಾವು ಶಿಲಾಶಾಸನವನ್ನು ತೆಗೆಯುವುದು, ಅದಕ್ಕೆ ಕ್ರೇನ್ ಬೇಕು. ಹಾಂ ಹಾಂ ಓಕೆ.
ಹಲೋ, ಹಾ ಸರ ಪೂರ ಡಮದ ಕಾಣುಗಳು ಬಲೆ ಬಲೆ
ಮಾಸ್ಟರ್ ಇದು ಮಾಡ್ತಾರೆ.
ಲಾ ಪೂರ ದೆತ್ತಾಂಡು ಗೋಡೆ ಎತ್ತದಂಡಿತೆ ನಿನ್ನ ಶಾಸನ ಕಲ್ಲದೆ ಪೆರಬೆ ಚಡದುಂಡು. ಹ್ಮ್. ಏ.
ನಾವೇನು ಗರ್ಭಗುಡಿಯ ಒಳಗೆ ನೋಡ್ತಾ ಇದ್ದೇವೋ ಅದು ಕಪ್ಪು ಕಪ್ಪು ಕಾಣ್ತಾ ಇರತಕ್ಕಂಥದ್ದೆಲ್ಲ ಹುಂಚ, ಹುತ್ತ. ಆ ಹುತ್ತವನ್ನ ನೋಡುವಾಗ ನಮಗಂತೂ ಈಗ ಇಷ್ಟೆಲ್ಲ ಜನ ಇದ್ದ ಕಾರಣ ಧೈರ್ಯ ಉಂಟು ನೋಡ್ಲಿಕ್ಕೆ. ಬಹುಶಃ ಒಬ್ಬರೇ ಅದರ ಒಳಗೆ ಪೂಜೆ ಮಾಡ್ತಾ ಇರತಕ್ಕಂತಹ ನಮ್ಮ ಅರ್ಚಕರು ಇಲ್ಲಿದ್ದಾರೆ. ಅರ್ಚಕರೇ, ನಿಮಗೆ ಅದರ ಒಳಗೆ ಪೂಜೆಗೆ ಹೋಗುವಾಗ ಏನು ಭಯ ಆಗ್ತಿರ್ಲಿಲ್ವಾ?
ಇಲ್ಲ, ಭಯ ಇಲ್ಲ.
ದೇವರು ಕಾಣ್ತಿದ್ರ ಒಮ್ಮೊಮ್ಮೆ?
ಎಷ್ಟೋ ಸಲ
ಎಷ್ಟೋ ಸಲ ಕಂಡಿದ್ದೀರಿ ನೀವು. ಹಾ, ಆದರೂ ಕೂಡ ಭಯ ಪಟ್ಟಿಲ್ಲ.
ಭಯಪಡುವುದಿಲ್ಲ.
ಹಾ ಹಾ ಹಾ
ನಾವು ಪೂಜೆ ಮಾಡೋದು ದೇವರಿಗಲ್ವಾ, ಭಯ ಯಾಕೆ?
ಹಾ ಕರೆಕ್ಟ್, ಹೌದು. ಹೆಗಡೆ ಅವರೇ, ಓ ಹೆಗಡೆ ಅವರೇ, ಎಷ್ಟು ವರ್ಷ ಆಗಿರ್ಬೋದು ಅಂತ ನಿಮ್ಮ ಅನಿಸಿಕೆ? ಆ ಎಷ್ಟು ವರ್ಷ ಆಗಿರ್ಬೋದು ಅಂತ ಅನಿಸಿಕೆ?
ಹಾ,
ಪುನರ್ನಿರ್ಮಾಣ ಆಗಿ ಒಂದು ನಲವತ್ತು ವರ್ಷ ಆಯ್ತು.
ನಾ ಈ ಊರಿಗೆ ಬಂದದ್ದೇ ನಲವತ್ತು ವರ್ಷದಿಂದ, ನನಗೆ ಅಂತ ಗೊತ್ತು.
ಹಾ, ಕರೆಕ್ಟ್ ಕರೆಕ್ಟ್ ಕರೆಕ್ಟ್, ಹೌದು.
ಸಾಧಾರಣ
ಪುನರ್ನಿರ್ಮಾಣ ಸುಮಾರು ನಲವತ್ತು ವರ್ಷದ ಇತಿಹಾಸ ಉಂಟು.
ಹಾ
ಅಲ್ಲ, ಒಂದ್ಸಲ ಪುನರ್ನಿರ್ಮಾಣ ಆಗಿದೆ, ಅದಕ್ಕೆ ಮೊದಲೇ ಇತ್ತು.
ಹಾ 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 ಹಾ
ಎಂಟುನೂರು ವರ್ಷಗಳು, ಸಾಧಾರಣ ಎಂಟುನೂರು ವರ್ಷ ಇರ್ಬೋದು.
ಓ ಹೋ ಹೋ
ಅಂದಾಜಿಸಲಾಗಿದೆ.
ಅಂದಾಜಿಸಲಾಗಿದೆ.
ನನಗೆ ಕೊಡ್ಲಿಕ್ಕೆ ನನಗೆ ನಾನು
ಹಾ
ಕಟ್ಟೆಯ ಮೇಲೆ ಅದು ಮಾಡು ಆಯಿತು, ಮಣ್ಣಿನ ಮಾಡಾಯಿತು, ಗೋಡೆ ಆಯಿತು.
ಹಾಂ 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 ಹಾಂ
ಅದರ ನಂತರ ವಾಪಸ್ ಅದು ಮತ್ತು ಅದನ್ನು ನಾಲ್ಕು ಫೀಟ್ ಎತ್ತರ ಆಯಿತು.
ಹಾಂ ಹಾಂ
ನಂತರ ಅದನ್ನು ಮಾಡು ಮಾಡಿದರು.
ಹಾಂ ಒಂದೊಂದೇ ಹೆಜ್ಜೆ, ಹೌದು.
ಒಂದೊಂದೇ ಹೆಜ್ಜೆ ಹೋಗಿ ಅದು ಸಾಮಾನ್ಯ ಹತ್ತು ಫೀಟ್ನವರೆಗೆ ಏರಿತು.
ಈಗ ಎಲ್ಲ ಹೆಜ್ಜೆಗಳನ್ನು ಒಟ್ಟಾಗಿ ಇಟ್ಟು ನಾವೊಂದು ದೇವಸ್ಥಾನವನ್ನು ಪುನರ್ ನಿರ್ಮಾಣ ಮಾಡಬೇಕಾಗಿದೆ ಅಲ್ವಾ? ಎಲ್ಲ ಬಹಳ ಉತ್ಸಾಹದಿಂದ ಇದ್ದಾರೆ ಜನ. ನಮ್ಮ ಊರಿನ ದೇವರಿಗೆ ಒಂದು ಸುಂದರವಾಗಿರ್ತಕ್ಕಂತಹ ಒಂದು ದೇವಸ್ಥಾನವನ್ನು ಕಟ್ಟಿಕೊಡಬೇಕು ಅಂತ ಹಠ ಹಿಡಿದು ಜನ ಎಲ್ಲ ಸೇರಿಕೊಂಡಿದ್ದಾರೆ ಅಲ್ವಾ ಭಟ್ರೆ, ಶಿವರಾಮ್ ಭಟ್ರೆ? ಹೌದು ಹೌದು ಹೌದು, ಕರೆಕ್ಟ್ ಕರೆಕ್ಟ್.